ಆರ್ ಆರ್ ಹಿಂದೂಸ್ತಾನಿ ನಮಗೂ ಪಾಕಿಸ್ತಾನಕ್ಕೆ ಸಂಬಂಧ ಇಲ್ಲ ನಮಗೂ ಪಾಕಿಸ್ತಾನಿಗೆ ಯಾವ ಸಂಬಂಧ ಇಲ್ಲ ಯುದ್ಧ ಮಾಡ್ಬೇಕಂದ್ರೆ ರೆಡಿ ಅದಕ್ಕೆ ಆಗ ಮಂತ್ರಿ ಆಗಿ ಕಟ್ತಾರೆ ಅಂತ ಹೇಳಿ ನಾನು ನಾನೇ ಹೋಗ್ತಾ ಯುದ್ಧ ನಾನು ಹೋಗ್ತೀನಿ ಬೇಕಂದ್ರೆ ಈ ದೇಶಕ್ಕೋಸ ನನ್ನ ಗತಿಯಲ್ಲಿ ಸೂಸೈಡ್ ಬ್ಯಾಂಕ್ ನರೇಂದ್ರ ಮೋದಿ ಅವರು ಅಮಿತ್ ಶಾ ಅಲ್ಲ ಮೇಲೆ ಹಣೆ ದೇವ್ರ ಮೇಲೆ ಹಣೆ ಕಟ್ಕೊಂಡು ನಾನು ಬಿಜೆಪಿ ರಾಜಕೀಯ ಏನಿಲ್ಲ ಅವರು ಪೊಲಿಟಿಕಲ್ ಈಸ್ ರೌಡಿ ಯಾರು ಸತ್ತಿದೆ ಪಾಪ ಸಾಯಿಬ್ಯಾ ಆಗಬಾರ್ದಾಗಿದ್ದಾಗ ನಾನು ಖಂಡಿಸ್ತಿಲ್ಲ ಅಂತ ಸತ್ತಿರೋದು ಯಾರು ಇದು ಒಳ್ಳೆ ರಿಕಾರ್ಡ್ ಇದೆಯಾ ಅವರು ಒಳ್ಳೆ ರಿಕಾರ್ಡ್ ಇದೆಯಾ ಸಾಯ್ಬಾಡ್ದು ಯಾರು ಇದಾಗಬಾರ್ದು ಹೊರದು ನಾನದು ಒಪ್ಪಲ್ಲ ನಾವು ವಿ ಆರ್ ನನ್ನ ಮುಂಚೆ ನಾನು ಹೇಳ್ತಾ ಇದ್ದೆ ಇದ್ದೀನಿ ಸತಿ ಹೇಳ್ತೀನಿ ನಾನು ವಿ ಆರ್ ಇಂಡಿಯನ್ಸ್ ವಿ ಆರ್ ಹಿಂದೂಸ್ತಾನಿ ನಮಗೂ ಪಾಕಿಸ್ತಾನಕ್ಕೆ ಸಂಬಂಧ ಇಲ್ಲ ನಮಗೂ ಪಾಕಿಸ್ತಾನಿಗೆ ಯಾವ ಸಂಬಂಧನೂ ಇಲ್ಲ ಯುದ್ಧ ಮಾಡಬೇಕಂದ್ರೆ ರೆಡಿ ಅದಕ್ಕೆ ನನಗೆ ಅದೇ ಮಂತ್ರಿಯಾಗಿ ನಾನು ಕಳಿಸ್ತಾರೆ ಅಂದರೆ ಹೇಳಿ ನಾನು ಹೋಗಲ್ ಸಿದ್ದ ನಾನೇ ಹೋಗ್ತೀನಿ ಅಲ್ಲಿ ಯುದ್ಧ ಮಾಡಬೇಕಾದ ದೇಶಕ್ಕೋಸ ನಡೀರಿ ಹೋಗ್ಬಿಡುವ ನಾನು ಹೋಗ್ತೀನಿ ರೀ ಬೇಕಾದ್ರೆ ಸುಸೈಡ್ ಸುಸೈಡ್ ಬ್ಯಾಂಕ್ ಹಾಕ್ತೀನಿ ನಾನು ಹೋಗ ನಾನು ಹೇಳ್ತಲ್ಲ ಹೇಳಿಲಿ ನಾನು ತಮಾಷೆ ತಮಾಷೆಗೆ ನಾನು ಜೋಶಲ್ಲಿ ಹೇಳ್ತಾ ಇಲ್ಲ ಈ ದೇಶಕ್ಕೋಸ ನನ್ನ ಗತಿ ಇದ್ರೆ ಸುಸೈಡ್ ಬ್ಯಾಂಕ್ ನರೇಂದ್ರ ಮೋದಿ ಅವರು ಅಮಿತ್ ಶಾ ಕೊಡ್ಲಿ ಅಲ್ಲ ಮೇಲೆ ಅಣೆ ದೇವ್ರ ಮೇಲೆ ಅಣೆ ಕಟ್ಕೊಂಡು ನಾನು ಪಾಕಿಸ್ತಾನ ಹೋಗ್ತೀನಿ ಶಿವಾನಂದ್ ಪಾಟೀಲ್ ಅವರು ರಾಜೀನಾಮೆ ಕೊಟ್ಟಿರೋ ಹಿನ್ನೆಲೆಯಲ್ಲಿ ಬಿಜಾಪುರ್ ಅವರು ಒಂದೇ ನಿಮಿಷನ ಅವರು ಬಿಜಾಪುರ ಜಿಲ್ಲೆಯವರು ಪದೇ ಪದೇ ಯತ್ನಾಲ್ ಅವರು ಎಲ್ಲರಿಗೂ ಬರೇ ಶಿವಾನಂದ್ ಪಾಟೀಲ್ ಮಾತ್ರ ಅಲ್ಲ ಎಲ್ಲರಿಗೂ ಕೆಣಗ್ತಾಯಿರ್ತಾರೆ ದಮ್ಮಿದ್ರೆ ತಾಕತ್ತಿದ್ರೆ ದಮ್ ಇದ್ರೆ ತಾಕತ್ತಿದ್ರೆ ಅವ್ರು ತಾನೆ ಎಲ್ಲರಿಗೂ ಒಂದು ಒಬ್ರಿಗ ಶಿವಾನಂದ್ ಪಾಟೀಲ್ಗೆ ಅಂತ ಇಲ್ಲ ಎಲ್ಲರಿಗೂ ಏನು ಮಾಡ್ತಾರೆ ಎಲ್ಲರಿಗೂ ಸವಾಲು ಹಾಕಿ ಎಲ್ಲರಿಗೂ ಒಂಥರ ಚಾಲೆಂಜಾಗಿ ಮಾತಾಡ್ತಾರೆ ದಮ್ಮಿದ್ರೆ ತಾಕತ್ತಿದ್ರೆ ರಾಜೀನಾಮೆ ಕೊಡಿ ಬನ್ನಿ ಅಂತ ಇವತ್ತು ಶಿವಾನಂದ ಪಾಟೀಲ್ಗೆ ಇದೆ ಅಂತ ಹೇಳ್ಬಿಟ್ಟು ಅವ್ರು ಇವತ್ತು ರಾಜೀನಾಮೆ ಆಗಿದ್ರೆ ಕಂಡೀಷ್ನಲ್ಲಿ ರಾಜೀನಾಮೆ ಏನಂತ ಅವ್ರ ಸವಾಲನ್ನು ಅವ್ರು ನಿನ್ನ ತಂದೆಗೆ ಹುಟ್ಟಿದ್ರೆ ಅಂತ ಅವ್ರಿಗೇನೋ ಸವಾಲು ಹಾಕಿದ್ರಂತೆ ನೀನೇನಾರ ಶಿವಾನಂದ ಪಾಟೀಲ್ ನಿನ್ನ ತಂದೆಗೆನೋ ಹುಟ್ಟಿದರೆ ನೀನು ರಾಜೀನಾಮೆ ಕೊಟ್ಟು ನನ್ನ ಮೇಲೆ ಬಾ ಅಂತ ಏನೋ ನನ್ನ ಮೇಲೆ ನಿಲ್ಲು ಅಂತ ರಾಜೀನಾಮೆ ಕೊಟ್ಟಿದ್ರಂತೆ ಆ ಕಾರಣಕ್ಕೇನು ಮಾಡಿದ್ದಾರೆ ಅವರು ರಾಜೀನಾಮೆ ಕೊಟ್ಟಿದ್ದಾರೆ ರಾಜೀನಾಮೆ ಕೊಟ್ಟು ಕಂಡೀಷ್ನಲ್ಲಿ ಹಾಕಿದ್ದಾರೆ ಈಗ ಅವರೂ ರಾಜೀನಾಮೆ ಕೊಡಿ ನಾನು ಅವ್ರ ಮೇಲೆ ಚುನಾವಣೆ ನಿಲ್ಲಕ್ಕೆ ನಾನು ಸಿದ್ಧ ಅಂತ ಈಗ ಅವ್ರ ಅಪ್ಪ ನಾನು ನಮ್ಮ ಅಪ್ಪನ ಹುಟ್ಟಿದ್ದೀನಿ ಅಂತ ಅವ್ರು ಪಡಿಸಿದ್ದಾರೆ ಈಗ ಅವ್ರ ಅಪ್ಪನ ಬಿಟ್ಟರೆ ಅವ್ರು ಪಡ್ಬೇಕು ತಾನೆ ಎತ್ನಾಲ್ ಅವರು ಎಲ್ಲರಿಗೂ ಎಲ್ಲರೂ ಯಾರು ನೋಡಿದ್ರು ಮತ್ತು ಈಗ ಇದೆಯಲ್ಲ ತಾಕತ್ತು ತೋಸಲಿ ಈಗ ಈಗ ಎಲ್ಲ ಟೂಸ್ಪಾಟಾಗಿ ಆಗಿಬಿಟ್ಟಿದೆ ಅಂತ ಬೆಳಗಿಂದ ಎಲ್ಲೂ ಮಾಧ್ಯಮದಿಗೂ ಸಿಕ್ತಲ್ಲ ಅಂತೆ ಆಂ ಈಗ ಒಬ್ಬ ಯಾರೋ ಬಂದವರಲ್ಲ ಮುಂದೆ ಅದು ಮಂತ್ರಿ ಆಗಿಬಿಟ್ಟು ಮಂತ್ರಿ ಆಗಿಬಿಟ್ಟು ಓಪನ್ ಆಗಿ ರಾಜೀನಾಮೆ ಕೊಟ್ಟಿದ್ದಾರೆ ಸ್ಪೀಕರ್ಗೆ ರಾಜೀನಾಮೆ ಕೊಟ್ಟು ಏನು ಹೇಳಿದ್ದಾರೆ ಅವರು ಅವರು ನನ್ನ ಸವಾಲು ಹಾಕಿದ್ದಾರೆ ಸರ್ ನಮ್ಮ ನಿನ್ನ ಅಪ್ಪನ ಕೊಟ್ಟಿದ್ರೆ ನೀನು ರಾಜೀನಾಮೆ ಅಂತ ನಾನು ನಮ್ಮ ಅಪ್ಪನ ಕೊಟ್ಟಿದ್ದೀನಿ ನಾನು ಇವತ್ತು ರಾಜೀನಾಮೆ ಕೊಟ್ಟಿದ್ದೀನಿ ಈಗ ಯತ್ನಾಳ್ ಅವರು ಅವ್ರ ಅಪ್ಪನ ಕೊಟ್ಟಿದರೆ ಅವರು ರಾಜೀನಾಮೆ ಕೊಡಿ ಅವ್ರ ಮೇಲೆ ನಾನು ಚುನಾವಣೆ ಮಾಡ್ತೀನಿ ಅಂತ ಹೇಳೋರೆ ಹೋಗಿ ರಾಜೀನಾಮೆ ಕೊಡಲಿ ತಾನೆ ಕೆಲವೂರು ಇನ್ಸಿಡೆಂಟು ಈಗ ಬಿ ಜೆ ಪಿಯವರು ಎಲ್ಲಾದಲ್ಲೂ ರಾಜಕೀಯ ಮಾಡಿದ್ರೆ ನನಗೆಲ್ಲೋ ಒಂದು ಕಡೆ ನಾನು ಯಾವತ್ತೂ ಮಾತಾಡೋಲ್ಲ ತಮಗೆಲ್ಲ ಗೊತ್ತಿದ್ದಂಗೆ ನಾನು ನಾನು ಜಾತಿ ಪೇದ ಅಂತ ಯಾವ ಜಾತಿ ಅಂತ ನಾನು ಯಾವತ್ತೂ ಎಂದೂ ಮಾಡಿಲ್ಲ ಎಲ್ಲ ರಾಜಕಾರಣಿಗಳು ಒಂದೇ ಹೇಳೋದು ನಾನು ಎಲ್ಲ ಯಾವ ಸಭೆದಲ್ಲೂ ಹೋದರೂ ನಾನು ಒಂದೇ ಮಾತು ಹೇಳೋದು ನೀವು ದಯ ಜಾತಿ ದಯ ಮಾಡಿ ಮನೆಯಲ್ಲಿ ಕೂತ್ಕೊಂಡು ಜಾತಿ ಮಾಡಿ ರಾಜಕೀಯಕ್ಕೆ ಬಂದು ಜಾತಿ ಮಾಡಬೇಡಿ ಏನಕ್ಕೆ ಲಕ್ಷಾಂಜನ ಜನ ನಾನು ನಾವು ನಂಬಿಡ್ತಾರೆ ನಾವೇ ಜಾತಿ ಮಾಡಿದ್ರೆ ದೇವ್ರು ನಮ್ಮ ಒಳ್ಳೇದು ಮಾಡ್ತಾನೆ ದೇವ್ರು ಒಳ್ಳೇದಾಗ್ತದೆ ನಮಗೆ ಆ ಕಾರಣಕ್ಕೆ ಯಾವ ಕಾರಣಕ್ಕೆ ರಾಜಕೀಯದಲ್ಲಿರೋರು ಜಾತಿ ಮಾಡಬೇಡಿ ಬಿ ಜೆ ಪಿ ಅವ್ರಿಗೇನಾಗಿದೆ ರಾಜಕೀಯ ಬಿಟ್ಟು ಏನಿಲ್ಲ ಅವ್ರಿಗೆ ಈಗ ಈ ನೆನ್ನೆ ಮಡ್ರಾಗಿದ್ರೆ ನಮಗೂ ದುಃಖ ಆಗಿದೆ ಅದು ಆ ಘಟನೆ ಯಾವ ಕಾರಣಕ್ಕಾಗಬಾರ್ದಾಗಿತ್ತು ಯಾರು ಮಾಡಿದ್ದಾರೆ ಅವ್ರಿಗೆ ತಕ್ಕಿನ ಶಿಷ್ಯ ಅವ್ರು ಸಿಕ್ಕಲೇಬೇಕು ಅವ್ರಿಗೆ ಈಗ ಮುಂಚೆ ಅದಕ್ಕಿಂತ ಅದು ಇದು ಪೊಲಿಟಿಕಲ್ ಈಸ್ ಆಲ್ಸೋ ಎ ರೌಡಿ ಶೀಟರ್ ಯಾರು ಸತ್ತಿದೆ ಪಾಪ ಸಾಯಿಬ್ಯಾ ಆಗಬಾರ್ದಾಗಿತ್ತು ಆ ಘಟನೆ ನಾನು ಅದು ಖಂಡಿಸ್ತೀನಿ ನಾನು ಯಾರನ್ನ ಇರಲಿ ಜೀವ ಜೀವನೇ ಅದಕ್ಕೆ ನಾನು ಖಂಡಿಸ್ತೀನಿ ಅಂದರೆ ಅದನ್ನು ನಾವು ರಾಜಕೀಯ ಮಾಡಬ್ಯಾಡ್ತಾನೆ ಅದಕ್ಕಿಂತ ಮುಂಚೆ ಅವ್ನು ಅಂತ ಏನೋ ಹೇಳ್ತಾರೆ ಎರಡು ಸಾವಿರದ ಇಪ್ಪತ್ತೆರಡಲ್ಲಿ ಏನೋ ಹನೀಫ್ ಅಂತ ಹೇಳಿಬಿಟ್ಟು ಅವ್ರು ಮಡ್ರ್ ಆಗಿದೆ ಅವ್ನ ಕಡೆಯವ್ರು ಏನೋ ಮಾಡಿ ಪೊಲೀಸವ್ರು ತನಿಖೆ ಮಾಡ್ತಾಯಿದ್ದಾರೆ ಯಾರು ಮಾಡಿದ್ದಾರೆ ಅವ್ರಿಗೆ ಶಿಕ್ಷೆ ಆಗಲೇಬೇಕು ಎನಿಬಡಿ ಅವ್ರು ಬಿಡೋಂಗಿಲ್ಲ ಅಂದರೆ ನಾವು ರಾಜಕಾರಣಿಗಳು ಇದಕ್ಕೆ ನಾವು ರಾಜಕೀಯ ಮಾಡಬಾರ್ದು ಈಗ ಸತ್ತಿರೋದು ಯಾರು ಇದು ಒಳ್ಳೆ ರಿಕಾರ್ಡ್ ಇದೆಯಾ ಒಂದು ಒಳ್ಳೆ ರೆಕಾರ್ಡ್ ಇದೆಯಾ ಚಾಯ್ಬಾರ್ದು ಯಾರು ಇದಾಗಬಾರ್ದು ನಾನು ಅದಕ್ಕೆ ಒಪ್ಪಲ್ಲ ನಾನು ಹಾಗಾಗಿ ಎಲ್ಲರಲ್ಲಿ ಬಿ ಜೆ ಪಿಯವರು ಅವರು ರಾಜಕೀಯ ಬೇರೆ ರಾಜಕೀಯ ಮಾಡೋಕ್ಕೆ ಹೋದರೆ ಅದು ಎಷ್ಟು ಎಲ್ಲೋ ಸರಿಗಿಲ್ಲ ಅಂತ ನಾನು ಭಾವಿಸ್ತೀನಿ ಅವ್ರು ತನಿಖೆ ನಾನು ಇದ್ದಿಲ್ಲ ಯಾರು ಮಾಡಿದ್ದಾರೆ ಅವ್ರಿಗೆ ಶಿಕ್ಷೆ ಆಗಲೇಬೇಕು ಆಗಲೇಬೇಕು ಅಂದ್ರೂ ನಾವು ರಾಜಕೀಯ ಮಾಡಬಾರ್ದು ಅವ್ರದ್ದು ಅವ್ರ ಅವ್ರು ಏನೋ ಎರಡು ಸಾವಿರದ ಇಪ್ಪತ್ತೆರಡು ಎರಡನೇ ಮರ್ಡರ್ ಆಗಿತ್ತಂತೆ ಅವ್ರ ಕಡೆ ಅವರಿಗೆ ಕೂಡ ಹೇಳ್ತಾರೆ ಪೊಲೀಸರು ನಾವು ಕೇಳ್ತಾ ಹೂವು ಹೂವು ಕೇಳ್ತಾರೆ ನಾವು ಈಗ ಪೊಲೀಸರು ತನಿಖೆ ಮಾಡ್ತಾಯಿದ್ದಾರೆ ಯಾರು ಜನ ಇರಲಿ ಜೀವ ಜೀವನೇ ಹಿಂದೂದು ಜೀವ ಇರಲಿ ಮುಸಲ್ಮಾನ್ ಜೀವ ಇರಲಿ ಯಾನ ಎನಿಬಡಿ ಈ ಥರ ಮಾಡಬಾರ್ದು ಇದಕ್ಕೆ ನಾವು ಒಪ್ಪಲ್ಲ ಈಗ ಬಿ ಜೆ ಪಿ ಗೋರ್ಮೆಂಟ್ ಇರುವಾಗ ನಾನು ಪಟ್ಟಿನ ಲಿಸ್ಟೇ ಕೊಡ್ತೀನಿ ನಾನು ಬಿ ಜೆ ಪಿ ಸರ್ಕಾರ ಇರುವಾಗ ನಾಲ್ಕು ವರ್ಷದಲ್ಲಿ ಎಲ್ಲೆಲ್ಲಿ ಯಾವ ಥರ ಎಷ್ಟು ಆಗಿದೆ ಎಷ್ಟು ಆಗಿದೆ ಆ ಪಟ್ಟಿನೇ ಕೊಡ್ತೀನಿ ಉದ್ದ ಪಟ್ಟಿ ಇದೆ ಅದು ಉದ್ದ ಪಟ್ಟಿ ಎಲ್ಲ ಕಡೆ ಹುಡುಕಿ ಹುಡುಕಿ ಸಾಕಾಗಿದೆ ನಮ್ಮ ಮಕ್ಕಳಿಗೆ ಒಂದೊಳ್ಳೆ ಭವಿಷ್ಯ ಬೇಕಾಗಿದೆ ಅಯ್ಯಯ್ಯೋ ಟೈಮ್ ಮುಗ್ದೇ ಹೋಯ್ತು ಎಲ್ಲಿ ನಮ್ಮ ಮಗುವನ್ನ ಸೇರಿಸೋದು ಅಂತ ಇನ್ನು ಗೊಂದಲದಲ್ಲೇ ಇದ್ದೀರಾ ನಿಮ್ಮ ಗೊಂದಲಕ್ಕೆ ಹಾಕಿ ಫುಲ್ ಸ್ಟಾಪ್ ಹೆಮ್ಮೆಯ ವಿದ್ಯಾರ್ಥಿಗಳನ್ನು ದೇಶದ ಆಸ್ತಿಯಾಗಿ ರೂಪಿಸಲು ಹೊರಟಿದೆ ರಾಜೇಶ್ವರಿ ಎಜುಕೇಶನ್ ಫೌಂಡೇಶನ್ ಸುಂದರವಾದ ಪರಿಸರದಲ್ಲಿ ಕಟ್ಟಡದಲ್ಲಿ ಅತ್ಯಾಧುನಿಕ ಸೌಲಭ್ಯದೊಂದಿಗೆ ನಿಮ್ಮನ್ನ ಸ್ವಾಗತಿಸ್ತಾ ಇದೆ ರಾಜೇಶ್ವರಿ ನ್ಯಾಷನಲ್ ಸ್ಕೂಲ್ ಹಾಗೂ ಪಿಯು ಕಾಲೇಜ್ ರಾಜೇಶ್ವರಿ ಎಜುಕೇಶನ್ ಫೌಂಡೇಶನ್ ರಾಜೇಶ್ವರಿ ನ್ಯಾಷನಲ್ ಸ್ಕೂಲ್ ಪಿಯು ಕಾಲೇಜ್ ಪಟೇಲ್ ಮುದ್ದಣ್ಣ ಶೆಟ್ಟಿ ಕ್ಯಾಂಪಸ್ ರಾಧಾ ಫಾರ್ಮ್ಸ್ ಸಾನೂರ್ ವಿಲೇಜ್ ಕಾರ್ಕಳ ತಾಲೂಕ್ ಫಾರ್ ರಿಜಿಸ್ಟ್ರೇಷನ್ ಕಾಂಟ್ಯಾಕ್ಟ್ ಏಟ್ ಜೀರೋ ನೈನ್ ಫೈವ್ ತ್ರೀ ಫೋರ್ ಡಬಲ್ ಒನ್ ಸಿಕ್ಸ್ ನೈನ್ ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನೆಲ್ ಅನ್ನ ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡುವುದನ್ನು ಇನ್ಸ್ಟಾದಲ್ಲಿ ಮಾಡಬೇಡಿ ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ ನೈನ್ ಸಿಕ್ಸ್ ಜೀರೋ ಸಿಕ್ಸ್ ಜೀರೋ ತ್ರೀ ಸೆವೆನ್ ಫೋರ್ ಫೈವ್ ಜೀರೋ ಅಥವಾ ನೈನ್ ತ್ರೀ ಫೈವ್ ತ್ರೀ ಡಬಲ್ ಟೂ ಫೋರ್ ಡಬಲ್ ಒನ್ ಸಿಕ್ಸ್ ಇದು ಪಬ್ಲಿಕ್ ಇಂಪ್ಯಾಕ್ಟ್ ಜನಶಕ್ತಿಯೇ ನಿರ್ಣಾಯಕ